Hi friends, welcome back. ಇವತ್ತಿನ ವಿಡಿಯೋದಲ್ಲಿ ವರ್ಷದಿಂದ ವರ್ಷಕ್ಕೆ ಕೊಬ್ಬರಿ ಎಣ್ಣೆಯನ್ನು ಹೇಗೆ ಸ್ಟೋರ್ ಮಾಡಿ ಇಟ್ಕೊಳ್ಬೋದು ಅಂತ ನಿಮಗೆ ನಾನು ತೋರಿಸ್ಕೊಡ್ತಾ ಇದ್ದೇನೆ. ನೋಡಿ, ಇದು ಕೊಬ್ಬರಿ ಎಣ್ಣೆ ನಾನು ಮಿಲ್ಲಿನಿಂದ ತಂದು ಒಂದು ಪಾತ್ರೆಗೆ ಹಾಕಿ ನಾನು ಬಿಸಿಲಿಗೆ ಇಟ್ಟಿದ್ದೇನೆ. ನೋಡಿ, ಒಂದು 5 ಬಿಸಿಲಾಗಿದೆ ಇದಕ್ಕೆ. ಎಣ್ಣೆಯನ್ನು ಪಾತ್ರೆಗೆ ಹಾಕಿ ಈ ಥರ ಬಟ್ಟೆ ಕಟ್ಟಿಡಬೇಕು. ನೋಡಿ, ನಾನೀಗ ಎಣ್ಣೆಯನ್ನೆಲ್ಲ ಕ್ಯಾನಿಗೆ ಹಾಕೊಳ್ತಾ ಇದ್ದೇನೆ. ನೋಡ್ಬೋದು ನೀವಿಲ್ಲಿ. ನೋಡಿ, ಲಾಸ್ಟಿಗೆ ಹಿಂಡಿ ಇರ್ತದೆ ನೋಡಿ ಎಣ್ಣೆಯಲ್ಲಿ. ಇದನ್ನು ನಾವು ಮಾತ್ರ ಒಳ್ಳೆ ಎಣ್ಣೆಗೆ ನಾವು ಹಾಕ್ಕೊಳ್ಬಾರ್ದು, ಇದನ್ನು ಹಾಗೆ ಇಡಬೇಕು. ಇದು ನಮಗೆ ಈಗ ಯೂಸ್ ಮಾಡಲಿಕ್ಕೆ ಆಗ್ತದೆ. ಇದು ಒಳ್ಳೆದುಂಟು, ಆದರೆ ನಾವು ಒಳ್ಳೆ ಎಣ್ಣೆ ಒಟ್ಟಿಗೆ ಇದನ್ನು ಹಾಕ್ಕೊಳ್ಬಾರ್ದು. ಇದನ್ನು ಹಾಕ್ಕೊಂಡ್ರೆ ಎಣ್ಣೆ ಹಾಳಾಗ್ತದೆ. ಇದರ ಮೇಲಿರುವ ಎಣ್ಣೆಯನ್ನು ಈಗ ನಮಗೆ ಅಡಿಗೆಗೆ ಉಪಯೋಗಿಸ್ಬೋದು. ನೋಡಿ, ನಾನೀಗ ಈ ಬೆಲ್ಲವನ್ನು ನಾನು ಈ ಎಣ್ಣೆಗೆ ಹಾಕಿಡ್ತೇನೆ. ನೋಡಿ, ಒಂದು ವರ್ಷ ಕಳೆದ್ರೂ ಈ ಎಣ್ಣೆ ಏನಾಗಲಿಕ್ಕಿಲ್ಲ, ಹಾಳಾಗಲಿಕ್ಕಿಲ್ಲ, ಹಾಗೇ ಇರ್ತದೆ. ನಿಮಗೊಂದು ಡೌಟ್ ಇರ್ಬೋದು, ಎಣ್ಣೆಯಲ್ಲಿ ಬೆಲ್ಲ ಕರಗುದಿಲ್ವಾ ಅಂತ. ಇಲ್ಲ, ಎಣ್ಣೆ ಎಲ್ಲ ಖಾಲಿ ಆದ ಮತ್ತೆ ನೀವು ನೋಡಿ ಈ ಬೆಲ್ಲ ಏನಾಗಿದೆ ಅಂತ. ಹಾಗೇ ಇರ್ತದೆ ಬೆಲ್ಲ, ಏನಾಗೋದಿಲ್ಲ. ನಮ್ಮ ಮನೆಯಲ್ಲಿ ಇದೇ ರೀತಿ ಮಾಡೋದು ನಾವು, ಹಾಗೆ ನಿಮಗೂ ನಾನು ಹೇಳ್ತಾ ಇದ್ದೇನೆ. ಈ ಟಿಪ್ಪನ್ನೊಮ್ಮೆ ನೀವು ಟ್ರೈ ಮಾಡಿ ನೋಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೇಗಾಯಿತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.